ಏನ್ ಕಣೆ ಇವಾಗ ಬಂದ?
ಅಯ್ಯೋ ಅಯ್ಯೋ
ಏ ನಿಮ್ಮದನ್ನ ಹಿಡ್ಕೊಂಡ್ರೆ ನಂದ್ ಹಿಡ್ಕೊ ಬರ್ಲಿ ಕೈಯ.
ನೋಡ. ಹಾ
ಏ ನಂದು ಎಷ್ಟು ಉದ್ದ ಐತೆ ಮನಸ್.
ಏಯ್ ಮಾಳಪ್ಪಣ್ಣ, ನೀವು ಬೇರೆ ಯಾವ ಸಿಗ್ಲಿಲ್ಲ ನಮ್ಮ ಬಾವು ಕನ್ಸಕ.
ಅಯ್ಯವ್ವ,
ನಿಮ್ಮವ್ರ ಒಂದಿರ್ಲಿ ಹತ್ತಿರ್ಲಿ 15 ಹುಲಿ ಇರ್ಲಿ, ಬ್ಯಾಟಿ ಆಡೋ ಗಟ್ಟಿ ಅದನ ಅದ್ಮ್ಯಾಗ ಬೇಕಾದಾಟ ಬರ್ಲಿ ಅವು.
ಮಾತಾಡು.
ಏನು
ಎಲ್ಲ ಟೋಸ್.
ಈಗ ಒಂದನೇ ಟೀಚರ್ಗೆ ಎಸ್ತಲಿ, ಎರಡನೇ ಟೀಚರ್ಗೆ, ಮೂರನೇ ಟೀಚರ್ಗೆ, ನಾಲ್ಕನೇ ಟೀಚರ್ಗೆ, ಐದನೇ ಟೀಚರ್ಗೆ, 10ನೇ ಟೀಚರ್ಗೆ ಸತ್ತವ ಮಾಸ್ತರ.
1 2 3 4 5 10.
ಇಬ್ರು ಯಾವ ಬಿಟ್ಟು ಹಾಕಿರಿ ನೀವು?
ರಾತ್ರಿ.
ಸೆಕಪ್ ಕಾಕ ಇವ್ರು ಯಾವಾರ ಬರೀ ರಾತ್ರಿನ ಐತಪ್ಪ. ದಿನ ಕೌದಿ ಹೊಚ್ಕೊಂಡ್ ಹಿಂಗ್ ಹಾಕೊಂಡ ರಾಜಾ ರಾಜಾ ಮಾಡ್ತಿಲ್ ಮನ್ಯಾಗ. ನಿಮ್ಮವ್ವ ಬಂದ್ ಕೇಳಿದ್ರ ಅಂತಾಳ, ಯಾಕೆಪ್ಪ ಹಿಂಗ್ಯಾಕ್ ಮಾಡಕತ್ತೇನ? ಯವ್ವ ಬರೀ Venky Latha ಬರ್ತಾಳೆ ಅನ್ನ.
ಲೇ ಪಿತೃಬಿಲಿ ಮಗನ, ಭೂಮಿ ಮ್ಯಾಗ ಕಾಣುವಲ್ಲಿ ನಮ್ಮ ತಂಗಿನ ಬಾರ ಲಕ್ಷ್ಮಿ ಹೋಗಲ್ಲ. ನಿನಗ ಆನಿ ತುಳ್ದಂಗ ತುಳಿದು ಬಿಡ್ತೀನಿ ನಾ.
ಶಂಕರ ಡೈಲಾಗ್ ಹೊಡಿ.
ಹುಷಾರಿ.
ಏ ನಿಮ್ಮ ಅಕ್ಕ ತಂಗಿಯರ್ ತಿಂಡಿನೇ ನೋಡ್ಬಿಡ್ತೀನಿ ಬರ್ರಿ ಪಿತ್ರಿಗಳೇ.
ನಿಂದ್ರ ನಿಂದ್ರ. ಹಾ.
ಏ
ಹೆಣ್ಣು ಹುಲಿ ಆದ್ರ ನಮ್ಮ ಅಕ್ಕ ಪಲ್ಲವಿ ಅಕ್ಕ ಬರ್ಲಿ ಚಪ್ಪಾಳೆ.
ಹೌದಾ ಹೌದಾ ಹುಲೆ.
ಹುಲಿ ನನಗೊಂದ್ ಹಿಂದ್ ಯಾವ್ದಾರ ಒಂದು ಶಕ್ತಿ ಆದಂದ್ರ ನಮ್ ಹೆಣ್ಣು ಹುಲಿ ನಮ್ಮ ಅಕ್ಕ ಪಲ್ಲವಿ ಅಕ್ಕ ಬರ್ಲಿ ಚಪ್ಪಾಳೆ ಹುಡ್ರು ನಿಮ್ಮ.
ಏನ ಅಣ್ಣ ಹುಲಿ ಬಂದಾರಣ್ಣ.
ಏನ್ ಮಾಡ್ಲಿ ನಾನು? ಹುಲಿ ಯಾವ್ದಿದ್ರೇನೋ ಬ್ಯಾಟಿಗಾರ ಆಡೋ
ಹಲೋ
ಹಾ,
ಗಟ್ಟೋಳ್ ಮಾವದನ.
ಮಾತಾಡು. ಅವಾಗ ಏನೇನ ಬಾಳ್ ಮಾತಾಡತ್ತಿದ್ದಿ, ಇವಾಗ ಮಾತಾಡು
ಏಯ್ ನಿಮ್ಮವ್ರ ಒಂದಿರ್ಲಿ ಹತ್ತಿರ್ಲಿ 15 ಹುಲಿ ಇರ್ಲಿ, ಬ್ಯಾಟಿ ಆಡೋ ಗಟ್ಟಿ ಅದನ ಅದ್ಮ್ಯಾಗ ಬೇಕಾದಾಟ ಬರ್ಲಿ ಅವು.
ಮಾತಾಡು.
ಏನು ಅವಿ ಏನಿಲ್ಲ, ನಮ್ಮ ಬೋನಿ ಗಟ್ಟಿದ್ರೆ ಇವ್ರೇನು ಮಾಡೋಕ್ಕಾಗಲ್ಲ.
ಎಲ್ಲ ಟೋಸ್ ಪಟಾಕಿ.
ಎಲ್ಲೆ ಎಲ್ಲೆ
ಹೌದು.
ಗಾಳ ಹಾಕ್ತೀವಿ ಗಾಳ.
ಯಾರಿಗೆ ಹಾಕ್ತಿ? ನಿಮ್ಮವ್ರ ಗಾಳ ಹಾಕಿ ಹಾಕಿ ಹಳ ಹಿಡಿಸಿರ ಹುಡುಗರ್ನ.
ಇವು ಹಳ್ಳ ಹಿಡ್ದಾರ ನೀವು?
ನೋಡ್ ನೋಡಿ ಹ್ಯಾಗ ತುಂಬಿದ ಬ್ಯಾರಲ್ ಆಗೈತಪ್ಪ.
ಹಾಂ, ಯಾಕಲೆ ನಮ್ಮ ಅಪ್ಪನ ಮನೆ.
ಏಯ್ ಬಾ ಸಣ್ಣ ನೋಡ್ರಿ, ಎಜಿ ದಸಗಂದಿಗಿದ್ದವು.
ಓಯ್ ಅಯ್ಯೋ
ನೀ ಮ್ಯಾಗ ಬರ್ತಲೆ ಶಾನಪ್ಪ ಹಿಂದಕ್ಕೆ ಹೋಗಿದ್ದ, ಮತ್ತೆ ಮುಂದಕ್ಕೆ ಬಂದು ಎಳ್ಕೊಂತ ತೊಗೊಂಬಂದಾರ ಅವನ್ನ.
ನೋಡ, ನಮ್ಮ ಅಪ್ಪನ ಮನೆ ಕೂಳ್ ತಿಂದಿನ್ನ, ನೀ ಏನು ಹಾಕಿಲ್ಲ.
ಮತ್ತಿದು ಯಾರದ
ಇದು ಒಂದ ನೋಡಿ ನೀ ಕೊಡಿಸಿದ್ದು.
ಅಪ್ಪಿ? ಇದು ನಂದಲ್ಲ, ಇನ್ನೊಬ್ರ ಆಸ್ತಿ ನಂದಂದ್ರ ನಂದಾಗತ್ತನ ಅದು? ನಂದು ಇಲ್ಲಿ ಕೇಳ, ನಂದು ಏಯ್ ನಂದು ಹೊಲ ಎಟ್ಟ ಇರ್ಲಿ, ನಾನು ಹೊಲ ಗಟ್ಟ ಕಮ್ತ ಮಾಡವನ, ಮಂದಿ ಹೊಲ ಕಾಲಿಡು ಮಗ ಅಲ್ನ.
ಇನ್ನೊಬ್ರ 3 ಎಕರೆ
ನಾನೇನು ಪರ್ಸಪ್ ಕಾಕನ್ ಮಾಡಿ ಅನ್ನಿ
ಮೈಲಣ್ಣ
ಎಲ್ಲ ನಾನು ಪರ್ಸಪ್ಪ
ಅವ್ರ ಯಜಮಾನ್ರಿ ಇಲ್ಲಿ ಮಾಳಪ್ಪ ಅದಾರ. ಮಾಳಪ್ಪಣ್ಣಿ ಬೇರೆ ಹೆಸ್ರು ಹೇಳಿ.
ಮಾಳಪ್ಪನ.
ನಿಮ್ಮ ಅಣ್ಣವ.
ಅಯ್ಯೋ ಏನ ಏಯ್ ಮಾಳಪ್ಪನ, ನಿನಗೆ ಬೇರೆ ಯಾವ ಸಿಗ್ಲಿಲ್ಲ ನಮ್ಮ ಬಾವು ಕನ್ಸಕ?
ಅಯ್ಯವ್ವ, ಏನ್ ಕಡಿಮೆ ಅದೀವಿ ಅಕ್ಕ ತಂಗಿ, ಏನ್ ಕಡಿಮೆ?
ಅಂದ್ರೆ ಈಕಿನ್ ತೊಗೊಂಡ್ರ ತಂಗಿ ಫ್ರೀ ಬಂದಾಳಣ, ಹಂಗಂದ್ರೆ ನಡಿತೈತಿ.
ನಡಿತೈತಿ ನಡಿತೈತಿ.
ಅಕ್ಕ ನೋಡಕ್ಕ, ಇವಾಗ ಅವಾಗ್ಲಿಂದ ಹಿಂಗ್ ಮಾತಾಡತ್ತ ನೋಡು, ವಿಚಾರಿಸ್ಕೊ ಒಂಚೂರ.
ಏನ್ ಕಣೆ ಇವಾಗ ಬಂದ
ಅಯ್ಯೋ ಅಯ್ಯೋ ಅವಿ ಮಾಮ ಹೌದು.
ಮಾತಾಡ. ಮಾಮ ಅನ್ನಬೇಡ.
ಯಾಕ
ಮಾಮ ಅಂದಂದ 2 ಎಕರೆ ಹೊಲ ಮಾರಿ ಬಿಜಾಪುರಿಗೆ ಮೆಟ್ಟ ಹೋಗ್ ಮಾಡ್ರಿ ಈಗ.
ಏನ್ ಕೊಡ್ಸಿಲ್ಲವ ನೀವು ಚಿರಾಡೋಷ್ಟಿಲ್ಲ. ಅದ ಒಂದು ಕಾರ್ ಗಾಡಿ, ಅದು ಸೆಕೆಂಡ್ ಹ್ಯಾಂಡ್.
ಅಪಿ ಕಾರ ಹಳೇದೈತಂತ ಭಾಳ ಮಾತಾಡ್ಬೇನಿ.
ಹಾಂ
ಪರ್ಸಪ್ ಕಾಕ ಮಾಜಿ ಮನುಷ್ಯ ಇರ್ಬೋದು, ಗಿಡ ಮುಪ್ಪಾಗೈತ ಒಂದು ನೋಡಲ್ಲಿ ಹೇಗದನ, ಇನ್ನೂ ಹುಳಿ ಹಗ ತುಂಬಿ ತುಳುಕಾಕತ್ತೈತಿ.
ಹಾಂ
ಈಗ ಅವ ಏನಂತಾನ ಗೊತ್ತನ?
ಏನು
ಏ ಮೈಲೇರಿ ತಂಗಿ ಬೇಡಲಿ ಅಕ್ಕನ ಇರ್ಲಿ ನನಗಂತ. ನಾವು ಯಾಕೆ ಹೇಳ?
ಯಾಕ
ಯಾಕ
ಅವನವನ್ ಅವ ಅನಸ್ತಾನ ಇಲ್ಲ ಗೊತ್ತಿಲ್ಲಪ್ಪ, ನೀ ಬಿಟ್ರ ಅನ್ಸಾವನ, ನೀ ಅವನಕಿನ ಬರ್ಗೆಟ್ಟಿನಿ.
ಅಕ್ಕ? ನಾಳೆ ಇನ್ನು ಊಟ ಕೊಡ್ಬೇಡಕ್ಕ, ಬೇಡ ರಾತ್ರಿ.
ನೋಡ್ ಯಾಕ ನಾವೇನು ಕಡಿಮೆ ಇದೀವಿ?
ಈಗ ನೀವಿಬ್ರು ಅಕ್ಕ ತಂಗಿಯನ?
ಸ್ವಂತ ಕಾಸ.
ಹೌದು. ಹ್ಮ್ ಹ್ಮ್
ಅಕ್ಕ ತಂಗ್ಯಾರು ಕೂಡ್ಯಾರು ಕಲಾಸ್.
ಹೇ ಮುದ್ಕನ್ಲವ್ವ. ಹೇ
ಎಬಿಸ್ಯಾರ ಊರಾಗ ಬೆದಿ ಹಿಡ್ಕೊಂಡ ಇವ್ರ ಊರ ಒದಿ, ಊರಾಗ ಎಬಿಸ್ಯಾರ ಬೆದಿ. ಅಯ್ಯೋ ಬ್ಯಾಡಪ್ಪ, ಅವ್ರ ಮಾವ ಅದನ, ಮಾಳಪ್ಪ ಅಣ್ಣದನ ಅಲ್ಲಿ ಯಜಮಾನ, ಮತ್ತ ಅವ ಏನಾರ ಅಂದಿಗಿಂದಾನ.
ನೋಡ, ನಾವು ಹೋದ್ಮೇಲೆ ನೀನು ಅಡುಗೆ ಮಾಡಾಕೋರ್ ಯಾರು? ನಮ್ಗೆ ಯಾಕೆ ಮಾತಾಡಿ?
ಯಾಂಗ್ ಬೇಕೋ ಅಪ್ ಟು ನಿಡಗುಂದಿನಿಂದ ಹಿಡ್ಕೊಂಡು ಬಿಜಾಪುರದ ರೋಡ್ ತುಂಬ ಡಾಬಾ ಅದಾವ, ಎಗ್ರೆಸ್ ತಿಂದು ಜೀವನ ಮಾಡ್ತೀವಿ ನಾವು.
ಹಾಂ,
ಮೂರ ದಿನ ಅದು.
ಅಪ್ಪಿ ಖಾನಾವಳಿ 3 ದಿನಕ್ಕೆ ಹಾಕಿರಲ್ಲ ಅವರು, ಹೌದಿಲ್ಲ ಅಣ್ಣ? ಡಾಬಾ ಎಷ್ಟು ದಿನ ಇರ್ತಾವ?
ಅಕ್ಕ ನಾವ್ ಇಲ್ದ ಗತಿ ಇರಂಗಿಲ್ಲ. ಎಷ್ಟು ಮಾತಾಡ್ತಾರ,
ಏಯ್
ಎಷ್ಟು ಮಾತಾಡ್ತೀನಿ ನನ್ನ ಮತ್ತೆ ನಾಡ ಬಿಡ ಕೈ ನನ್ನ.
ಎಷ್ಟು ಮಾತಾಡ್ತಿ? ಹಾ ಅಕ್ಕ ಬ್ಯಾಡ, ಅಕ್ಕ ಬ್ಯಾಡ
ಇಲ್ಲ ಇಲ್ಲ, ಗಟ್ಟಿ ಹಿಡ್ಕೋ, ನೀ ಹಿಡ್ದಂಗ್ ಮಾಡಾಕ್ ಬಿಟ್ಟಂಗ್ ಮಾಡ್ತಾಳ.
ಅವು ಏನು ಅನ್ಸ್ತೀವಂತ ಮಾಡಿವ?
ಏಯ್ ನಿಮ್ಮದನ್ನ ಹಿಡ್ಕೊಂಡ್ರೆ ನಂದು ಹಿಡ್ಕೊ ಬರ್ಲಿ ಕೈಯ.
ನೋಡ. ಹಾ
ಕೈ ನಾನು ಕೈ ಅಂದಿನಿ ಅಪ್ಪ, ಇಲ್ಲಿ ನಿಂದು ಕೊಡವಾ ಮಾಲಕದಿ
ಬ್ಯಾಡ ನಿಂದ. ಅಕ್ಕ ಹಿಂಗ ಅಂದಂದ ನಮ್ಮ ಅಕ್ಕ ಸೊರಗ್ಯಾಳ.
ಕೈ.
ಹಾ ಅಕ್ಕ ಅಳ್ಬೇಡ ಅಕ್ಕ, ನಾ ಅದೀನಿ ನಾ ಅದೀನಿ, ಅಳ್ಬೇಡ.
ಅಯ್ಯೋ ನೋಡು,
ಒಟ್ಟ ಊಟನ ಮಾಡೋದು ಬಿಟ್ಟಿನ ನೀ ಎಷ್ಟು ಹಂಗೆ
ಹೌದು, ಹಿಂಗ ಅಂದಂದ ಸೊರಗ್ಯಾಳ ನಮ್ಮ ಅಕ್ಕ.
ಹಾ ಸರಿಗಳ ಅಯ್ಯ ವಿಕ್ಕಿ.
ಹೌದು,
ಅವ ನಮ್ಮ ವಿದ್ಯಾನಂದನ ಹೊಸ ಮನೆ ಮ್ಯಾಗ ಒಂದು ಸಿಂಟ್ಯಾಕ್ಸ್ ಇಟ್ಟಾನ 2000 ಲೀಟರ್. ಆ ನಮೂನೆ ಅದಳಿಕಿ.
ಆ ನಮಗೆ ಎಲ್ಲ ಮಾಡೆಲ್ ಕ್ವೀನ್ ಇದು.
ಈಕೆ ಮೊದಲು ಸಿಕ್ಕಿದ್ರ ಆ ಸಿಂಟ್ಯಾಕ್ಸ್ ಇಡ್ತಿದ್ದಿಲ್ಲ ನಾವು, ಈಕಿನ ತೊಂದ ಮ್ಯಾಗ ಇಟ್ಬಿಡ್ತಿದ್ವಿ.
ಏ ಯಾಕಲೆ?
ಸಿಂಟ್ಯಾಕ್ಸ್ ನಿನ್ನ ಮ್ಯಾಗ ಇಡ್ತಿದ್ವಿ.
ಓಯ್
ಏ ಇಲ್ಲಿ ಕೇಳಿಲ್ಲ, ಏಯ್ ಅಪ್ಪಿ ಇಲ್ಲಿ ಕೇಳಿಲ್ಲ,
ಓಯ್ ಓಯ್,
ಏ ನಿಮ್ಮವ್ರ ಕಾಯಿ ಅಂದ್ರೆ ಅಗಸಿ ಬಾಕ್ಲನ ದಾಟಲ್ ನೀವು.
ಅವಿ ಬ್ಯಾಡ, ಹುಡುಗರ್ನೆಲ್ಲ ಅವ್ರಂತೆ ಮಾಡ್ಕೊಂಡು ನಾನು.
ಯಾಕ
ಅಪ್ಪಿ ಇಲ್ಲೇ ರೊಕ್ಕ ನೋಡಿ ಪಕ್ಷ ಅದನ್ನ ಎಣ್ಣೆ ನೋಡಿ ಗಿಣ್ಣಿ ನೋಡಿ ಬರೋ ಮಂದಿ ಅಲ್ಲಿ, ಇಲ್ಲೇ ದೋಸ್ತಿ ನೋಡಿ ಬರೋ ಮಂದಿ ಇತ್ತಿದ್ ಒಟ್ಟು.
ನಮ್ಮ ಹೆಣ್ಮಕ್ಳು?
ಏನ್ ದೋಸ್ತಿ ಏನ್ ಮಾಡೈತಿ ನಿನಗೆ ದೋಸ್ತಿ? ಮೊನ್ನೆ ಹಿಂಗ ಗಾಡಿ ತಗೊಂಡು ಹೋದ್ರ ಬಂದಾರ ಯಾರು?
ಈಗ ನನ್ನ ಬಾಯಿ ಐತಿ ಸುಮಾರು ಮೊದಲ, ಅದಕ್ಕ ವೈರಲ್ ಆಗಿನ ಭಾಳ ಬ್ಯಾಡ.
ರಗಡ ಅಲ್ಲ, ಎಲ್ಲಾರ ಸುಮ್ಮದಿ ರಗಡ ಅಂತ ಕಟ್ಕೊಂಡಿದ್ದೀನಿ ಏನು ಹೇಳ.
ಬಾಯ್ಲಿ ಬಾಯ್ಲಿ. ಈಗ ನೀನು ಪರ್ಸಪ್ ಕಾಕ ಲವ್ ಮಾಡಿರಿ ಅಂತ ಅನ್ಕೋ ಅನ್ಕೋ. ಅಲ್ಲ, ನಿನ್ನ ದಕ್ಕಡೆ ಅವಯಣ ತಡದಾನ
ಅವಿ ಬಾಯ್ಲೆ ಬಾಯ್ಲೆ ಅನ್ಕೋಲ್ಯಾ?
ಅನ್ಕೋಕ ಅನ್ಕೋಕ ಅನ್ಕೋ.
ಅನ್ಕೋ ಕಾ, ನೀ ಇಲ್ಲಾಂದ್ರೆ ಬಿಡ್ಕಣೆ, ಅವಳು ಬರ್ತಾಳೆ.
ಇಲ್ಲ ಇಲ್ಲ, ನಾನು ಬಂದ್ಮೇಲೆ
ಈಗ ನೀ ಪರ್ಸಪ್ಪನ ಲವ್ ಮಾಡಿ,
ಸುಮ್ಮನೆ.
ಅವ ಸುಮ್ಮ ಅಟ್ಟ ಮಾಳ ಪಿಕ್ಸ್ ಇರ್ತಾನ.
ಏ ಹಂಗಲ್ಲ, ಅದು ಸುಮ್ನೆ ಅನ್ಕೋ, ಸುಮ್ನೆ.
ಹಾಂ ಹ್ಞೂ ಹ್ಞೂ ಮಾಡೀವಿ.
ಸುಮ್ಮ ಅನ್ಕೋ.
ನಾ ಬರೇ ಲವ್ ಮಾಡಿನ ಅಂತ ಹೇಳಿದ್ರೆ ನೀ ಏನು ಎಲ್ಲ ಮಾಡಿನ ಅಲ್ಲ.
ಹಾಂ ಲವ್ ಮಾಡೀವಿ.
ಅನ್ಕೊಂಡಿನಿ.
ಯಾರ್ಯಾರ
ಏ ಪರ್ಸಪ್ಪ, ಏ ಬ್ಯಾಡವ,
ಇಲ್ಲಿ ಕುಂತ ನೋಡಿ, ಚಸ್ಮಾ ಹಾಕೊಂಡು ಪಟಕದವ ಕಾಕ.
ನೀಗತ್ತ ಇಲ್ಲ ಅವನು.
ಏಯ್, ಮೊದಲ ಹೊಳಿಸಾಲ ಮಂದಿ ಐತದ. ಏ ಕಾಕ, ನೀವುಲ್ಲ ನಿಂಗ ನೀ ನಿಗುಲ್ಲ ಅಂದ್ರೆ ಹೇಳು, ಹಿಂದೆ ನಾವ್ ಅದೀವಿ.
ಹಲೋ. ಅದಕ್ಕೆ ಹೇಳ್ಯಾರ ಹಿರಿಯರು, ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ, ಮುದುಕಕ್ಕೆ ಮದುವೆ ಮಾಡಬಾರ್ದಂತ.
ಅದಕ್ಕ ಅಡಿಕ್ಯಾಗ ಅಡಿಕೆ ಹೊಡೆದ್ರ ಎಲ್ಲ ಅಡಿಪಾಲ. ನಮ್ಮ ಕಾಕಾಗ ನೀನು ಮದುವೆ ಮಾಡಿದ್ರೆ ಬರೀ ನಿಮ್ಮ ಮಂದಿ ಪಾಲ. ಹೆಸರಿಗಟ್ಟ ಕಾ ಪರ್ಸಪ್ಪ ನಿನಗ ಮಾವ.
ಎಷ್ಟು ಅವ ನೋಡಲ್ಲ ನಿಮ್ಮ ತಮ್ಮ ಎಷ್ಟು ಹುರ್ಪಿಗೆ ಬಂದನ್ಲೇ, ಎಟ್ಟು ಕೈ ಯಾರ ಬಿಡವ.
ಎಲ್ಲಿ ಕೇಳ.
ಅಯ್ಯೋ ಹಾಂ
ಅವ ಏನಂತಾನ ಗೊತ್ತನ? ಯಾನ ನೀವು ಒಟ್ಟರು ಇರ್ಲಿಲ್ಲ ಅಂದ್ರೆ ಒಂದ್ ಕೈ ನೋಡೇ ಬಿಡ್ತಿದ್ನ ಅಂತ ನಾವ.
ಹಾಂ ಹೇಳ.
ಅಪ್ಪಿ ಬ್ಯಾಡ, ನೀ ಈಕಿ ಕೈ ಸಿಕ್ಕರು ಉಪ್ಪಿನ ಕೈ ನೆಕ್ಕದೆ ಮಾಡ್ತಾಳ ನೋಡ ನೋಡ.
ಹಾಂ ನಾವಿಬ್ರು ಕೂಡಿ ಹೊಂಟಿವಿ, ಟೂರಿಗೆ ಹೊಂಟಿವಿ.
ಎಲ್ಲಿ ಟೂರಿಗೆ ಹೋಗಿದ್ದಿಲ್ಲ ನೀವು?
ಹಾಂ
ಆಲ್ಮಟ್ಟಿ ಗುಡ್ದಾಗ ಹೋಗಿದ್ರಿ ನೀವು.
ಗುಡ್ಡ ಐತೆ ನಾಲ್ಮಟ್ಟಿದು ಐತೆ.
ಯಾಕಿಲ್ಲ ಯಾಕಿಲ್ಲ?
ಇವ್ರು ಎಷ್ಟು ಸಪೋರ್ಟ್ ಕೊಡ್ತಾರೆ ನೋಡ ಅವಾಗ ನಮ್ಮ ಕಡೆ ಆದ್ರಿ.
ಅಯ್ಯ ಅಪ್ಪಿ, ಅವರು ಹೋಗಿ ಬಂದಾರ ಅದಾರ ತಗೋ.
ಹಾಂ ಹೋಗಿವಿ.
ಯಾರ್ಯಾರ?
ಪರ್ಸಪ್ಪ ಮಾವ ನಾನು
ಪರ್ಸಪ್ಪ ಮಾವ ನೀವು ಗುಡ್ಡಕ್ಕೆ ಹೋಗಿರಿ, ಏನೇನ್ ಮಾಡಿದ್ರಿ?
ಹೋಗಿ ಏನು ಮಾಡಿದ್ವಿ ಅಲ್ಲಿ?
ಅಕ್ಕ ಜಾತ್ರೆಗ ಸುಮ್ ತಿರ್ಗಾಡಿವಲ್ಲ.
ಏಯ್, ಆ ಗುಡ್ಡಕ್ಕಂದ್ರೆ ಈಗ ಜಾತ್ರೆ ಅಂತ. ಅಯ್ಯೋ, ಈಗ ಯಾರನ್ನ ಕರ್ಕೊಂಡು ಹೋಗ್ಯಾಳ ಏನ?
ಆಯ್ ನಮ್ಮ ತಂಗಿ ಹಂಗಿಲ್ಲ,
ಮತ್ತೆ ಈಕೇನಾಗ್ಬೇಕ?
ಸಣ್ಣ ತಂಗಿ.
ಈಕೆ
ಆಕಿ ಎಲ್ಲರ್ಕಿಂತ ಲಾಸ್ಟ್ ತಂಗಿ.
ಲಾಸ್ಟ್ ತಂಗಿ ಫುಲ್ ಸೈಲೆಂಟ್ ಲೆಕ್ಕ.
ಇನ್ನ ಕೊಟ್ಟಿಲ್ಲ ನಾವು.
ಓ, ಅಂದ್ರೆ ಕೊಟ್ರೆ ಚಾರ್ಜ್ ಆಗತ್ತನ?
ಅವಿ ಮಾಮ ಆಶಾಡ್ತಾನ ಸೊಸಿ.
ಅಯ್ಯೋ ಮಾಮ ಅನ್ಬೇಡ ನೀ, ಎಲ್ಲರಿಗೆ ಮಾವ ಅಂದಂದು ಹೊತ್ತಾಳ ಮಾಡಿ ನಿನ್ನ ಹಿರದವಳ.
ಯಾಕೆ? ಹಾಂ ಹೇಳ ಮುಂದೆ ಇಬ್ರು ಕೂಡ ಹೊಂಟಿವಿ.
ಇಬ್ರು ಕೂಡಿ ಗುಡ್ಡಕ್ಕೆ ಹೋಗಿರ್ತೀರಿ, ಕೆಲಸ ಮುಗಿಸ್ಕೊಂತೀರಿ, ಹೊಳ್ಳಿ ಬೈಕ್ ಕಿಕ್ ಹಾಕ್ತೀರಿ, ಬೈಕ್ ಚಲೋ ಆಗೋದಿಲ್ಲ.
ಹೋಗಿ ಊಟ ಮಾಡಿ ಊಟ.
ಅಪ್ಪಿ ಏಯ್ ತಡಿ, ಯಾ ಕೆಲಸ ಅಂತ ಕೇಳ್ತಾನ ನೀ HD ನೋಡ್ತಿ
ಯಪ್ಪ.
ಹಲ್ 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 ಹಲ್.
ಅಂತಮ್ಮ? ನಾನು ಯಾಕೆ ಸಿಗುತ್ತಿರು ಸುಮ್ಮನೆ ಇವ್ರು ಮುಂಜಾನೆ ವೈರಲ್ ಮಾಡ್ತಾರ.
ಅಕ್ಕ ಅದು ಅಕ್ಕ ನಿಂದ್ರಿಸ್ಕೆ
ಹಾಂ ಹೇಳ ಹೋಗಿವಿ.
ಊಟ ಮಾಡಿದ್ವಲ್ಲ.
ನೀವು ಏಯ್ ನೀ ಸುಮ್ ಕುಂದಿರ್ತೆ ಮಾರಿ ಹೊಡ್ಲಿ.
ಎಲ್ಲ ಊಟ ಮಾಡಿದ್ವಿ ಅಕ್ಕ ನಾವು.
ಇಲ್ಲ ಎಗ್ ರೈಸು ಕಬಾಬು ಕಟ್ಕೊಂಡು ಹೋಗಿದ್ಯಾ?
ಹಾ ಏನಾರ ಯಾಕೆ ಹೂ ಸಗಣಿ ತಿನ್ನೋಲ್ರಕ್ಕ?
ಇಬ್ರು ಕೂಡಿ ಲವ್ ಮಾಡಿರ್ತೀರಿ, ಗುಡ್ಡಕ್ಕೆ ಹೋಗಿರ್ತೀರಿ.
ಮಾಡಿ
ಈಗ ಹಳ್ಳಿ ಮನೆಗೆ ಬರ್ಬೇಕಂದ್ರೆ ಪೆಟ್ರೋಲ್ ಖಾಲಿ ಆಗಿರುತ್ತೆ.
ಖಾಲಿ ಆತು. ನಾ ನಮ್ಮ ಗೆಳತಿಗೆ ಫೋನ್ ಹಚ್ತೀನಿ.
ಏನಲ್ಲ ನಿಮ್ಗೆ ಗೆಳತಿ?
ಏ, ದೂರದೀನಿ ದೋಸ್ತ.
ಹ್ಞೂ, ಹೋಗ್ಲಿ ಬಿಡ. ನಿಮ್ಮ ಕಾಕಾಗ ಫೋನ್ ಹಚ್ತಿ, ಹಚ್ಚಿದ್ರೆ ಬರ್ತಾನ ನಾವು.
ಹಚ್ಚಿದೆ, ಆವ್ ಬರಲ್ಲ ಅಂದ.
ಯಾಕೆ ಬರ್ಲಿ ಹೇಳ?
ಏ, ದೂರ ಅದ.
ಮೊದಲ ಹೋಗೋ ದೋ ನಂಬರ್ ಯಾವಾರಕ್ಕೆ ಹೋಗಿರಿ ನೀವು, ಹೌದಿಲ್ಲ?
ಹಾಂ
ಆ ಟೈಮ್ನಾಗ ಯಾರೂ ಬರಲ್ರಿ ಅಣ್ಣ.
ಹಾಂ.
ಪರ್ಸಪ್ಪ ಕಾಕ ಒಬ್ಬ ಕಲ್ಲಪ್ಪ ಕಾಕ ನಾವು ತನ್ನ ದೋಸ್ತ ಫೋನ್ ಹಚ್ತಾನೆ, ಲೇ ದೋಸ್ತ ಹಿಂಗ ನಮ್ಮ ಹುಡುಗಿ ಕರ್ಕೊಂಬಂದಿದ್ದೆ, ಎಣ್ಣೆ ಖಾಲಿ ಆಗೈತೆ ಅಂದ್ರೆ ಅವ್ನು ನೋಡಿ ಎದ್ನೋ ಬಿದ್ನೋ ಅಂತ ರೊಕ್ಕ ಇಲ್ಲ ಅಂದ್ರು ಇನ್ನೊಬ್ಬನ ಕೂಡ ಸಾಲ ಮಾಡಿ ಪೆಟ್ರೋಲ್ ತೊಗೊಂಬಂದು ಕರ್ಕೊಂಡು ಹೋಕಾರ. ಅದು ದೋಸ್ತಿ ಅಂದ್ರ.
ಎಷ್ಟು ಅನುಭೋಗ ಐತ್ ನೋಡ ಅವ್ರಿಗೆ, ಎಷ್ಟು ಅನುಭೋಗ ಐತ್ ನೋಡು.
ಅಪ್ಪಿ ನಿನಗೊಂದು ಮಾತು ಹೇಳ್ತೀನಿ, ಕ್ಲಿಯರ್ ಆಗಿ ಕೇಳಿಬಿಡ ನೀ.
ಹೇಳ್ಬಿಡು.
ನನ್ನ ಲವ್ ಸಕ್ಸಸ್ ಆಗತ್ತ ಇಲ್ಲ ನನಗೆ ಗೊತ್ತಿಲ್ಲ ತಂಗಿ.
ಗೊತ್ತಿಲ್ಲ.
ನನ್ನ ದೋಸ್ತನ ಲವ್ ಸಕ್ಸಸ್ ಆಕತ್ತಂದ್ರೆ ನಾ ಅವನಿಕಿನ ಮೊದಲ ನಾನು ನಿಧಿಗಿಡಕ್ಕೆ ರೆಡಿ ಇರ್ತೀನಿ. ಹೆಂಗಂತ ಕೇಳ.
ಹೆಂಗ?
ಮುಂಜಾನೆ 4ಕ್ಕೆ ಹೇಳ್ತೀನಿ, ಎದ್ದು ರೋಡಿಗೆ ಬಂದು ನಿಂದಿರ್ತೀನಿ.
ಹಾಂ.
ಲೇ ದೋಸ್ತ ಎಲ್ಲಿದ್ದೀನಿ, ನಿಡಗುಂದಿ ಬಸ್ ಬರೋ ಟೈಮ್ ಹತ್ತು ಪಟ್ನ ಬಾ ಕ್ರಾಸಿಗೆ ಬಂದು ನಿಂತೀನಿ ನಾ.
ಹಿಂಗೆ ಮಾಡಿ ಮಾಡಿ ಒಬ್ಬಾಕಿ ಕಳ್ಸಿರೋ ಮೆಸೇಜ್ ನಾಲ್ಕು ನಾಲ್ಕು ಮಂದಿಗೆ ಫಾರ್ವರ್ಡ್ ಮಾಡ್ತೀರಿ.
ಅಪ್ಪಿ ನಿನ್ನ ಫೋನ್ ಯಾವ್ದೈತಿ?
ಹೌದು,
ನಂದು 1 ಪ್ಲಸ್.
1+.
ಅದ್ರಾಗ ಸಿಮ್ ಎನ್ಸದವು.
2.
ನೀನ ಎರಡೆರಡು ಮೇಂಟೈನ್ ಮಾಡ್ತಿ ಅಂದ್ರೆ ನಾನು 4 ಮೇಂಟೈನ್ ಮಾಡಿದ್ರೆ ತಪ್ಪೇನಾಯ್ತು? Thank you.
ನೋಡ್ರಿ, ಕೇಳ್ರಿ, ಈ ಒಳಗ ಹಿಂಗೆಲ್ಲ ಮಾಡ್ತಾರ ಕೇಳ್ರಿ ನಮ್ಮ ಹೆಣ್ಮಕ್ಳು.
ಓಕೆ, ಒಳ್ಳೆ ಅದ್ಭುತವಾದಂಥ
ಓಕೆ, thank you.
ಯಾಕವ ಎಲ್ಲರೂ ಹೆಂಗದಿರಣ್ಣ?
ನಗೆಚಟಾಕಿ.
ಆರಾಮದಿರಲ್ಲ? ಆರಾಮ ಅಣ್ಣ ಬಿಟ್ಟು ನಮಗೆ
ಮ್ಯಾಗ ಕಾಣಂಗಿಲ್ಲ ನೀನು. ಭೂಮಿ ಮ್ಯಾಗ ಕಾಣಂಗಿಲ್ಲವ.
ಏ ಕರೆ ಅಕ್ಕ.
ಹಲೋ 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 ಹಲೋ.
ಏನು ಅಣ್ಣ, ಏನಿದು ಕಾಯಿ ಕಾಯಿ ಕಾಯಿ?
ಏ ಅಕ್ಕ, ಇವನ್ಲೇ ಅಂತ ನೋಡೆ ನನ್ಗ.
ಏ ಏನ ನಿಂದು?
ಲೇ
ಏ ತಿಂಡೇನ ಎಷ್ಟೈತೆ ಹೇಳಿ.
ನೆಂದನ ನೀ ಇನ್ನ ಬೀಜದಿಯೋ?
ಲೇ, ಇನ್ನ ಬೀಜ ಇದ್ದಂಗದಿಲ್ಲ.
ಏ ಅವ್ರು ಹೇಳ್ಕೊಟ್ಟಾರ ಅಂತ ಹೇಳ್ಬೇಡ ಅವ್ವ, ನೀ ಸ್ವಂತ ಹೇಳ್ಬಾ. ನೀ ಬಾ ಆ ಕಡೆ. ತಿಂಡಿದ್ರ ನಾನು ಮುಂದೆ ಬರ್ಬೇಕು ನೀ. ಬಾರ ಲಕ್ಷ್ಮಿ,
ಬಾರ ನಿಮ್ಮ ಅವ್ನ್ ಬಾ.
ಬಾ ನಿಮ್ಮ ಅವನು ಬಾ. ಏ ನಿನ್ ತಿಂಡಿಯರ್ ನೋಡ ಬಿಡು ಬಾ, ಎಟ್ಟೈತು ಅಂತ.
ಅಲ್ಲ. ಏ ಹೋಗು, ಇಲ್ಲಿ ಬಂದು ನಿಂತೀನಿಲ್ಲ, ಬಂದ್ ನಿಂತೀನಿಲ್ಲ ಇವ.
ಬಾ ನಿತ್ರ.
ಏ ಅಕ್ಕ ನೀ ಬಾರೆ.
ಏ ಹಣವಂತಣ ಬಾ ನೀ.
ಏ ಅಕ್ಕ ಬಾನಿ.
ಬಂದೇರಿ.
ಯವ್ವ ನಿಮ್ಮ ಅಕ್ಕನ್ ಕಳಿಸ್ಬೇಡ ಯವ್ವ, ಸಣ್ಣ ಹುಡುಗರು ಹಂಚಿ ಹೋಗ್ಯಾವ ಹೇಳ್ರ,
ಹಾ
ನೀ ನಿಮ್ಮ ಅಣ್ಣ.
ಮತ್ತೆ ಎದಿ ಹೊಡ್ಕೊಂಡ್ ಸತ್ತಾವ ಪಾಪ.
ಇರ್ಲಿ ಬರ್ಲಿ. ಹಾ
ಲೇ ಪಿತೃಬಿಲಿ,
ನಾನೇ ನೋಡಿ ಅವನು
ಶಂಕರ
ಲೇ ಲೇ ಪಿತೃಬಿಲಿ ಮಗನ, ಭೂಮಿ ಮ್ಯಾಗ ಕಾಣುವಲ್ಲಿ ನಮ್ಮ ತಂಗಿನ ಬಾರ ಲಕ್ಷ್ಮಿ ಹೋಗಲ್ಲ.
ಅಂಜಿನಿಗ.
ನಿನಗ ಆನಿ ತುಳ್ದಂಗ ತುಳಿದು ಬಿಡ್ತೀನಿ ನಾ.
ಶಂಕರ ಡೈಲಾಗ್ ಹೊಡಿ.
ಹುಷಾರಿ.
ಏ ನಿಮ್ಮ ಅಕ್ಕ ತಂಗಿಯರ್ ತಿಂಡಿನೇ ನೋಡ್ಬಿಡ್ತೀನಿ ಬರ್ರಿ ಪಿತ್ರಿಗಳೇ.
ನಿಂದ್ರ ನಿಂದ್ರ. ಹಾ
ಏ ಅಲ್ಲೇ ನಿಂತು ಮಾತಾಡ್ರಿ ನೀವು, ಈ ಕಡೆ ಸನಿಗ್ ಬರಾಕ್ ಹೋಗ್ಬೇಡ್ರಿ.
ಅಲ್ಲ,
ಪಾಪ ನಾವು ನಮ್ಮ ಹನುಮಂತನ ಅಂಜಾನೇನ್ ಬರ್ತೀವಿ.
ಏ
ನೀ ಇನ್ನ ಇಟ್ಟ ಇದಿ, ಕುಂತ ಬಿಡ್ತೀವಿ ಇಬ್ರು ಮ್ಯಾಲ ಮತ್ತೆ ಹೇಳ್ತನ.
ಇಟ್ಟ ಇದ್ರ ಏ ನಂದು ಇಟ್ಟು ಐತೆ.
ಮನಸ್ಸ ಮನಸ್ಸು ಮನಸ್ಸ ಏನೇನ್ ತಪ್ಪು ತಿಳ್ಕೊತೀಯ ನೀನು?
ಹಲ್ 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 ಹಲ್.
ನಿನ್ ಮನಸ್ಸಂದೆ.
ಮತ್ತೇನ್ ತಿಳ್ಕೊ ನೀನು? ಬರೀ ತಪ್ಪು ತಿಳ್ಕೊಳಕೆವ.
ಅವಿ ಮನಸ್ಸೊಂದ್ ಬಿಟ್ರೆ ಬ್ಯಾರೇದು ಯಾವ್ದು ದೊಡ್ಡದಿಲ್ಲ ಒಂದು.
ಅಯ್ಯವ್ವ.
ಎಲ್ಲಾನು ದೊಡ್ಡದೈತಿ, ಆದ್ರ ನೋಡಿಲ್ಲ.
ಅಲ್ಲ ರೀ, ಹೈಟು ವೇಟು ಕೈ ಕಾಲು.
ಹಂಗಲ್ಲ ಶಂಕ್ರ, ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಹಳ್ಳಿ ಊರಾಗ ಫೇಮಸ್ ಚಾ ಚೋಡ,
ಹೌದು.
ಆಹಾ
ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ.
ಹಾ.
ಆಹಾ.
ಏನು ದಪ್ಪ ಐತ್ರಿ ಇವ್ರ ನಡ.
ಈ
ಏ ನೆದರ್ ಮಾಡ್ಬೇಡ ನಮ್ಮ ಅಕ್ಕನ, ನೆದರ್ ಮಾಡಕ್
ಹಾ.
ಅಣ್ಣ
ಹೋಗ್ಬೇಡ. ಮಿಸ್ ಇಂಡಿಯಾ ಅದಾಳ ನಮ್ಮ ಅಕ್ಕ,
ಯಾ
ಮಿಸ್ ಇಂಡಿಯಾ ಅಲ್ಲ ಇಲ್ಲಿ.
ಮಿಸ್ ಇಂಡಿಯಾ.
ಅಪ್ಪಾಜಿ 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 ಅಣ್ಣ,
ಯಪ್ಪ. ಹಾ.
ನಮ್ಮನ್ನ
ಬಿಸಿಲಾಗ ಕುಡಿತಾರ ಪಂಟ.
ಹೌದಾ?
ಗರ ಗರ ತಿರ್ಗ ಸಣ್ಣ ಸ್ವಂತ ಅಟ್ಟೆ.
ಏ ಅಕ್ಕ, ಒಂದ್ಸಲ ನೀನ್ ಸೊಂಟ ಏನು ತೋರ್ಸವ.
ಏ ಬ್ಯಾಡವ, ಬ್ಯಾಡ, ನಾ ಎಲ್ರ ಹೋಗಿ ಬಿದ್ದಿನ ಗಟರ್ನಾಗ ಅಂತದು.
ಅವ ಇರ ಅವಿ
ಸುಮ್ಮರು.
ಅವಿ ಬದುಕುದನ್ನ ಇಲ್ಲವ.
ಇನ್ನ ನೀ ತಿರುಗಿಸುವ ನೋಡ್ತೀನಿ.
ಬೇಡ, ಯಾಕಂದ್ರ
ಹಾ
ಅಪ್ಪಾಜಿ ಅಪ್ಪಾಜಿ ಬರೇ ಇಲ್ಲಿ ಕೇಳ,
ಏ ಬ್ಯಾಡ ಬ್ಯಾಡವ. ಹಾ ಹಾ.
ಹಾ
ಬಿಸಿಲಾಗ ಕುಡಿತಾರ ಪಂಟ,
ಆಹಾ
ಹೌದಾ?
ಹಾ
ಗೋಕಾಕ್ದಾಗ ಫೇಮಸ್ ಕರ್ದಂಟ.
ಹಾ.
ಹೌದು.
ಏನು ಭಾರಿ ಐತ್ರಿ ಬಿಜಾಪುರ ಲಕ್ಷ್ಮೀದ.
ಏನ
ಮನಸ್ಸ.
ಅಲ್ಲೋ ಕಂಠ.
ಕಂಠ. ಬಿಜಾಪುರ ಲಕ್ಷ್ಮಿ ಹೊಡಿಕೋಗ.
ಇನ್ನೊಂದೀಗ 10 ರೂಪಾಯಿಗೆ ಒಂದು ಕುಡಿತಾರ ಅವ್ರ ನೀರ,
ಹಾ.
ಹಾ
10 ರೂಪಾಯಿ ಬಾಟ್ಲಿ ಕುಡಿತಾರ ನೀರ.
ಏ ಪುಕ್ಷಟಿ ಕುಡಿತಾರ ಒಮ್ಮರ್ ತಂದಿಟ್ಟು. ಎಲ್ಲಿ ಕುಡಿತಾರ 10 ರೂಪಾಯಿ ಕೊಟ್ಟು?
ಯಾಕೋ
ಹಾ
ಏನು ಏನು?
ಏ ಗಂಟು ಗಬ್ರು ಮಗನ ನೀನು.
ನಿಮ್ಮ ಅಣ್ಣ ಡೈಲಾಗರ್ ಹೇಳಿ ತಡಿಲೆ, ಸಮಾಧಾನ ಮಾಡ್ಲಿ.
ಈಗ 10 ರೂಪಾಯಿಗೊಂದು ಕುಡಿತಾರ ಬಾಟ್ಲಿ ನೀರ,
ಹಾ
ನೀರ.
ಹಾ
200 ರೂಪಾಯಿಗೆ ಲೀಟರ್ ಕುಡಿತೇವಿ ನಾವು ಬೀರ.
ಹಾ
ಹಾ ಹಾ
ಬಿಜಾಪುರ ಐತಿ ಈಕಿಂದ ಊರ.
ಹಾ.
ಹಾ.
ಗೋನ್ಯಾಳ ಹುಡುಗರ ಕೈಯಾಗ ಸಿಕ್ಕ್ರ ಹಗಲು ರಾತ್ರಿ 6 4 6 4.
ಹೌದು ಲೇ.
ನಮ್ಮ ಅಕ್ಕ ಬರ್ತಾಳ ಸಿಕ್ಸ್ ಹೊಡ್ಯಾಕ. ಹಾ ಹುಷಾರಿರೇನ?
ಏ
ಅದ
ಬೆಕ್ಕದ ಬರ್ರಿ.
ನಮ್ಮ ಅಪ್ಪ ಅದಾನ.
ಏ ಇಬ್ರು ಬ್ಯಾಡಲೆ, 10 ಮಂದಿ ಬರ್ಲಿ.
ಏ ನಮ್ಮ ಅಪ್ಪ ಅದಾನ ಇಲ್ಲಿ. 10 ಮಂದಿ ಯಾಕೆ 20 ಮಂದಿ ಬರ್ರಿ ನೀವು.
ಕೈಯಾಗ ಬ್ಯಾಟ್ ಹಿಡ್ದೇವ ಅಂದ್ರ ಫೀಲ್ಡರ್ ವಿಚಾರ ಮಾಡಲ್ಲ ನಾವು, ಹೌದಿಲ್ಪ?
ಹಾ ಹಾ.
ನೆಕ್ಸ್ಟ್ ಮತ್ತೆ ಹೊಡಿಲ.
ಅಯ್ಯವ್ವ, ನಿಮ್ಮ ಅಕ್ಕನು ನನಗೆ ಅಂಜಿಕ್ ಬಂದೈತ, ನಮ್ಮ ಅಪ್ಪಗೆ ಅಂಜಿಕ್ ಬಂದೈತೆ, ಗೊತ್ತೇ ಆಗಲ್ಲ ಐತ್ ನನಗರೆ.
ನಮ್ಮ ಅಕ್ಕನ್ ನೋಡ್ಬೇಕಂದ್ರ ಕ್ಯೂ ಹಸ್ತಿರ್ತ, ಕ್ಯೂ ಕ್ಯೂ ಹಸ್ತಾರ ಗೊತ್ತೈತೇನ?
ಯಾ
ನಮ್ಮ ಅಕ್ಕ ನೋಡ್ಬೇಕಂದ್ರ.
ಹೌದ್ ಶಂಕ್ರ,
ಹೌದವ್ವ.
ಹಾ
ಶಂಕ್ರ ಅಕ್ಕಗ ಹೆಂಗ್ ಕಿವಸ್ತಾರ ಹೇಳನ?
ಹಾ
ಹೆಂಗ?
ಹಾ
ನಮ್ಮೂರೈತಿ ಆಲ್ಮಟ್ಟಿ,
ಹಾ.
ಹೌದಾ?
ನಾ ಹೇಳ್ತೀನಿ ಎದಿ ಮುಟ್ಟಿ, ನಮ್ಮ ದೋಸ್ತರು ಎಲ್ಲಾರು ನಿಂತಾರ ಇಲ್ಲಿ ತೊಡಿ ತಟ್ಟಿ.
ಹಾ
ಉತ್ತರ Karnataka ದೊಳಗ ಫೇಮಸ್ ಜೋಳದ ರೊಟ್ಟಿ ಮೈಲಾರಿ.
ಹೌದು.
ಏನು ಪಳ ಪಳ ಹೊಳ್ಯಾಕತ್ತಾವ ಇವ್ರು ಅಕ್ಕಂಗ್ಯಾರ ತುಟ್ಟಿ.
ಹೌದು.
ಏ
ಪಳ ಪಳ ಹೊಳಿತಾವ್ ನಿಮ್ಮೂರ್ರೆ.
ಹೌದು ಹುಲಿಗಳ.
ಇಲ್ಲ ಇಲ್ಲ ಶಂಕರಪ್ಪ ಕಾಕ ಬೆಳತಾನ ಬಂದು ನೀನ ಕಟ್ಟಿ.
ಏ
ಮತ್ ಶಂಕರ ಮತ್ತೆ ನೋಡಿತೇನ
ಇನ್ನೊಂದ್ ನಾ ಹೇಳೇನ,
ಹೊಡಿ ಅಣ್ಣ.
ಹಾ ಹೇಳ.
ಬನಶಂಕರಿ ಗುಡಿಗೆ ಬರ್ಬೇಕಂದ್ರ ಹೊರಗ ಪಾದರಾಕ್ಷಿ ಬಿಟ್ಟು ಬರ್ಬೇಕ.
ಹಾ.
ಹೌದಾ?
ಮೈಲಾರಿ ಸವಾಸಕ್ಕೆ ಬರ್ಬೇಕಂದ್ರ ನಿನ್ನ ಸೊಕ್ಕ ಬಿಟ್ಟು ನನ್ನ ಅಂತ್ಯಕ್ಕೆ ಬರ್ಬೇಕು.
ಹಲೋ ಹಲೋ, ಸೌಂಡ್ ಇಲ್ಲ ಮಾಮ, ಇದು ಸೌಂಡ್ ಇಡು ಸ್ವಲ್ಪ. ಹಲೋ, ಹಾ, ಗೋನಾಳ್ ಮಂದಿ ಎಷ್ಟೈತಿ ತಿಂಡಿ?
ಆ?
ಹಾ
ತಿಂಡಿ ಅಲ್ಲ ಯವ್ವ, ತಂಡಿ ತಂಡಿ ಅಂದೆ, ತಂಡಿ ತಂಡಿ ಭಾಳ ಐತವ್ವ.
ಹಂಗ ನೋನಿ ಏನ?
ಏನ್ ತಿಳ್ಕೊತೀನಿ ನೀನು? ತಲೆ ಯಾಕಂದ್ರೆ ಐತಿ ನಿಂದು?
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಹಾ ಯಾ
ಹಾ ಹೌದು.
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಹಾ,
ಹಾ
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗ ಗ ಗ ಗ ಗ ಗ.
ಅದು ಅಲ್ಲ, ಹೇಳ್ಬಿಡು.
ಆ ಮುಂದಿನ ಹೇಳ್ಬಿಡು, ಹೇಳ್ಬಿಡು.
ನೀ ತುಂಬ್ಕೋ
ಯಾಕೆ ಬಿಟ್ಟಿ ಗಾಂಡು? ಅದೇ ಗೊತ್ತಾಯ್ತಲ್ವ ಗಾಂಡು. ನಮ್ಮ ಅಕ್ಕ ನೋಡಿ ಅಂಗಡಿಗೆ ಒಂದ್ ಸಡಸ್ಕ್ ಹೋಗಂಗ ಐತ್ ನನಗರಿ.
ಅಪ್ಪಾಜಿ ಅಪ್ಪಾಜಿ,
ಅಣ್ಣ ಅಣ್ಣ ನೀನರ್ ಹೇಳ ಅವಂಗ.
ಅಣ್ಣ ಶಂಕ್ರಿ ಅಣ್ಣ ಅಂತಲೇ.
ಅಣ್ಣ ಅಂದಳಲ್ಲ, ನನ್ನ ಕೊಂದ ಒಗದಳಲ್ಲ.
ಲೇ ನಿಮ್ಮ ಮೌನ ಎಲ್ಲ ಹುಡುಗ್ಯಾರ ನಮ್ಗ ಅಣ್ಣ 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 ಅಂತ ಕರೆದ್ರ ನಾವೇನ ತೆಗದ ಮಣ್ಣಾಗಿಡು ನನ್ನ
ಹಾ,
ಏನದ
ಮನಸ್ಸ
ಮನಸ್ಸ ನಮ್ ಬಿಟ್ಟ ಮನಸ್ಸ ಮತ್ತೆ ನಡ್ಬೇಕಂತ ಮಾಡಿರಿ.
ಯಪ್ಪ
ಶಂಕ್ರ. ಹಾ
ಬಿಟ್ಟೆ ನನ್ ಗೊರೆ ಹೋಗ್ತಿದ್ರಿ ನೀವು ರೀ ಅಕ್ಕ ತಂಗ್ಯಾರು.
ಲೇ, ನೀನ್ ಕಿರ್ಬಳ್ಳಿಲೆ ಹೋಗದ್ರ ಸತ್ತೊಕ್ಕನ.
ಏ ಏ ಅವ್ವ ಬ್ಯಾಡ ಬಿಡೆ ಅವ್ವ, ಸುಮ್ಮರು.
ಏ ಕಿರ್ಬಾಳ್ ಚೆಕ್ ಮಾಡ್ಬೇಡ್ರಿ, ಬಾಳ ಡೇಂಜರ್ ಐತಿ.
ಹಾ
ಕಿರುಬಾಳ ಚೆಕ್ ಮಾಡಿದ್ರೆ ನಮ್ ಭಾಳ ಡೇಂಜರ್ ಐತಿ.
ಒಂದ್ಸಲ
ಕಿರ್ಬಾಳ್ ಒಟ್ಟು ಟಚ್ ಮಾಡ್ಬೇಡ್ರಿ, ಯಾಕಂದ್ರೆ ಇದು ಹಾ ಬ್ಯಾರ
ಹಾ, ಇನ್ನ ಬ್ಯಾರೇದ್ ಮಾಡ್ರಿ, ನಾ ಕಿರುಬಾಳ ಚೆಕ್ ಮಾಡ್ಬ್ಯಾಡ್ರಿ.
ಬ್ಯಾರೆದೇನು
ಬೆಕ್ಕಾದ್ ಮಾಡ್ರಿ.
ಏನೂ ಇಲ್ಲ, ಸುಮ್ ನಿಂದ್ರ, ನನಗೆ ಯಾಕೆ ಬೇಕು?
ಏನೋ ಬ್ಯಾರೆದಂದಿ.
ಹ್ಞೂ, ಬ್ಯಾರೆ ತಂದಿ, ಸುಮ್ ನಿಂದ್ರ ಮುಚ್ಕೊಂಡು.
ಹಾ, ಅದು ಏನದು?
ಏ ಸುಮ್ ನಿಂದ್ರ ಅಂದ್ಯವ್ವ.
ಆ ಹಂಗನ್ನೋ ಮತ್ತ ಏನೇನ ಅನ್ನೋ.
ಹಾ, ಏನೇನ ತಿಳ್ಕೊತೇವ ನೀನು?
ಹೌದಾ?
ಹಾ, ಮತ್ತ ಗ್ಯಾಪ್ ಕೊಡಬೇಡ ನೀ.
ಮತ್ ತಗೊಳ್ಳೋಣ ಮುಂದೆ ಸ್ಕ್ರಿಪ್ಟ್ ತಗೊಳ್ಳೋಣ.
ಹಾ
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 ಆ ಅಕ್ಕ ತಂಗಿಯರ್ ನೋಡಿ ಹಂಗ ಅನ್ನಿತ್ತಾರ. ಅದ ಸರ್ ಟೇಸರ್ ಬಿದ್ದಿತ್ತು ಕಟ್ಟೈತೆ ಇದು.
ಕಟ್ಟೈತ್ ತಗೋಲೆ, ಮಾತಾಡ.
ನೀನ್ ಬಡ್ತಿ ಕುಡಿಸಿ ಮುಡ್ದೈತಿ ಐತಿ, ಅದು ಗೊತ್ತೇ ಆಗಲ್ಲ ಐತಿ ಅವ್ವ.
ಹೆಂಗ್ ಕಾಣತೀನಿ?
ಹಾ ಹೇಳ.
ಸುಮ್ ನಿಂದಿರ್ತಿ
ಹಾ ಹೇಳಿ.
ಹಳ್ಳೆ.
ಹಾ
ಕೊಡಿ.
ಏ ಅಪ್ಪ, ಏನ್ ಕೊತ್ತಂಬರಿ ಹರಿಯಾಕ ಹೋಗಿದ್ದೇನು?
ಹಾ ಹಂಗ ಅನ್ಬ್ಯಾಡ್ಲಿ ಹಾಪ್ ಸುಳಿ ಮಗನ, ನಾ ನಿಮ್ಮಪ್ಪದೀನಿ, ಹರಿಯಾಕ ಹೋಗಿದ್ದಿ, ಕಿತ್ತಾಕ ಹೋಗಿದ್ದಿ, ಎತ್ತಾಕ ಹೋಗಿದ್ದಿ, ಹಂಗ ಅನ್ಬ್ಯಾಡ್ಲಿ. ನಿಮ್ಮವ್ವ ಓಡಿ ಹೋಗಿದ್ದಳಲ್ಲ, ಅದಕ್ಕ ನಿನಗ ಬಾಡಿಗೆ ಅವು ಹುಡ್ಕಾಕ್ ಬಂದೀನಿ ಎರಡನೇದಕ್ಕೆ.
ಹಾ, ಬಾಡಿಗೆ ಈಕೆ ಈಕೆ ಏ ಈಕೆ ಬ್ಯಾಡಿಕೆ. ಏ ಬ್ಯಾಡ ಓ ನನ್ನ ಗುಮ್ಮಿ.
ಹಾ
ಒಂದನೇದಕ್ಕೆ ನಿನ್ ಚಪ್ಪಲೆ ಬಡ್ದು ಹೋಗ್ಯಾಳ, ಎರಡನೇದಕ್ಕೆ ನಿನ್ ಬೂಟ್ ಬೂಟ್ಲೆ ಬಡಿತಾಳ.
ಹಾ ಲೇ ಹಾಪ್ ಸುಳಿ ಮಗನ, ಒಂದನೇದಾಕಿಗೆ ಚಪ್ಪಲ್ ಕೊಡ್ಸಿದೆ, ಚಪ್ಪಲ್ ಹೊಡೆದಾಳ.
ಹಾ,
ಎರಡನೇದಾಕಿಗೆ ನಾಯ ಕೊಡ್ಸ್ಲಿ ಬೂಟ್, ಹಂಗ ಕರ್ಕೊಂಡ್ ಬರ್ತೀನಿ.
ಹಂಗೆ ಕರ್ಕೊಂಬರ್ತಿ ಗೊತ್ತೈತಪ್ಪ.
ಹಾ ಹೇಳ.
ಏ ಅಪ್ಪ, ಅದು ಹೋಲ್ಬಿಡು, ನಮ್ ಶಾಲೆ ಒಂದ್ ಕ್ವಶನ್ ಕೇಳ್ಯಾರ ಹೇಳಿ.
ಹಾ ಏನ್ ಕೇಳ್ಯಾರಪ್ಪ? ಹಾ ಹೇಳ.
10 ಎಮ್ಮೆಗ 4 ಎಮ್ಮೆ ಸತ್ರ ಎಷ್ಟು ಉಳಿತಾವು?
ಹಾ 10 ಎಮ್ಮ್ಯಾಗ 4 ಎಮ್ಮೆ ಸತ್ರ ಮುಂದೆ ಎಷ್ಟು ಉಳಿತಾವ್ರಿ?
ಆರ್ಯ ಆರ.
ಆರು.
ಹಾ.
ಗೊತ್ತಿತ್ತು ಗೊತ್ತಿತ್ತು, ಅವು ಆಯ್ತು ಮಬ್ಬ ಸುಳೆ ಮಗ ಅದೆ ಅಂತ ಬ್ಯಾರದಂಗ್ ಕೂಡ ಓಡೋಗ್ಯಾಳಕಿ.
ತೊ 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 ಲೇ ಮಗನ, 10 ಎಮ್ಮ್ಯಾಗ 4 ಎಮ್ಮೆ ಸತ್ರ ಮುಂದ್ 6 ಉಳಿತಾವ. ಬೇಕಾದ್ರೆ ಹಿಂದ್ ಕೂತವ್ರಿಗೆ ಕೇಳ, ಇಲ್ಲಂದ್ರ ಮುಂದ್ ನಿಂತವ್ರಿಗೆ ಕೇಳ. ಮಗನ, ನಾನು ಡಿಗ್ರಿ ಕಲ್ತೀನಿ, ಡಿಗ್ರಿ.
ಡಿಗ್ರಿ ಕಲ್ತೀನಿ.
ಹಾ?
ಅಂತಿ ಕೈಲಿ ಕಾಲ್ಮಲ್ಲಿ ಬಡ್ಸೋದು ಕಲ್ತಿ.
ತೊ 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 ಲೇ ಮಗನ, ನೀ ನಾ ಹೇಳುದು ಲೆಕ್ಕ ಕರೆಕ್ಟ್ ಐತಿ, ಚೆಕ್ ಮಾಡಬೇಡ ನನ್ನ BP.
ಸುಮ್ಮನೆ ನಿಂದ್ರಿ. Cut ಮಾಡ್ತೀನಿಲ್ಲ ನಿನ್ ಪಿಪಿ.
ಶಂಕ್ರ್ಯಾ ಶಂಕ್ರ್ಯಾ ಶಂಕ್ರ್ಯಾ, ನೀ ಮಗ ಅಲ್ಲ.
ಬೋಳಿ ಮಗ ಬಿಡು ನೀ.
ತು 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 ತುಜಿ ಮಗ ಶಂಕ್ರ್ಯಾ, ಒದ್ದು ಮುರಿತೀನಿ ನಿನ್ನ ಸೊಂಟ.
ಹಾ. ಕುಟುಗೋಲ್ ತೊಯ್ತೀನಿ ಕಣ್ ಮುಡಿತೀನಿ ನನ್ ಕಂಠ.
ತು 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 ದಂಟ ಏನ್ ಮಗನ, ಈ ಕೈ Karnataka ದ ಆಸ್ತಿ, ಇದ್ರಲ್ಲಿ ಹಿಡಿದು ಒಂದು ಇಲ್ಲಿ ಗುದ್ದಿ ಬಿಟ್ಟೆ ಅಂದ್ರೆ ಮಗನ ಹೊಟ್ಟೆಗಾಸಿ ಜಂಪ್ ಮಾಡ್ಬೇಕು ಎರಡು ಉಂಡಿ.
ದಂಟ ದಂಟ. ಹಾ. ಮಗನ ನಾ ನೀನ್ ಹೊಟ್ಟೆ ಹೊಡೆ ಹಡಸ್ ಬಿಡ್ತಾನ ನನ್ ಕುಂಡಿ.
ಶಂಕ್ರ್ಯ, ನೀ ಮಗ ಅಲ್ಲ.
ಬೋಳಿ ಮಗ ನೀ.
ತು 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 ತು. ಮಗನ ಮತ್ತೆ ಏನ್ ಹೇಳಪ್ಪ, ಬಾಯಾಗ ಇಟ್ಟು ಹೊಡಿತೀನಿ ನಿನಗ ಬೂಟ.
ಅದಕ್ಕೆ ಅವು ಬೇಸ್ ನೈಟ್ ಹೋಗ್ಯಾಳ ನಿನ್ ಕುಂಡ್ಯಾಗ ಊಟ ಹಾ ಪಡಿಸಿ ಮಗನ.
ಲೇ ನಾನ್ ನಿಮ್ಮಪ್ಪದಿನ್ ಲೇ, ನಿಮ್ ಮಗ ಅಲ್ಲ.
ಬೋಳಿ ಮಗ ತಿಳಕತ್ತಿಲ್ಲ ಅಗಳ ಸುಡ್ಡಿ ಏನು ಹೊಯ್ಕೊಂಡೆ.
ತು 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 ತು. ಲೇ ನಿನ್ನ ಮಕ ನೋಡಲಿ, ಅದು ಚರಂಡಿ ಒಳಗ ಮಕ್ಕೊಂದಿದ್ದ ಹಂದಿ ಸೊಂಡೆ ಆಗೈತಿ.
ನಿನ್ ಮಗ ನೋಡ್ ನಾಯಿ ತಿಕ್ಕಾಗೈತಿ.
ಶಂಕ್ರ್ಯಾ, ಇದು ಭಾಳ ಆತ ಮಗನ. ಇದು ಏನೇ ಹೇಳ್ತಾರಲ್ಲ ಸಾಕೀಗ. ನಿಮ್ಮ ಅವ್ವ ಓಡಿ ಹೋಗಿದ್ದ ಬದ್ಲಿ ಮತ್ತೆ ಯಾವ್ದ್ರೆ ನೀನು ಒಂದು ಹುಡುಗಿಗೆ ತಗೊಂಡು ಓಡಿ ಹೋಗಿದ್ರ ನಾನು ನಿಮ್ಮವ್ವ ಆರಾಮ್ ಇರ್ತಿದ್ದೆವು, ಸಜ್ಜಕ ಬೆಣ್ಣಿ ತಿಂದು.
ಮಗನ ನಾ ಯಾವ್ದಾರ ಹುಡುಗಿ ಕರ್ಕೊಂಡೋಗಿರ ಅವ್ರ ಅಪ್ಪ ಬಂದ್ ನಿನ್ ತಲೆ ಹಿಡ್ತಿದ್ದ ಕರಿತು.
ತು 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 ಹೇಳ್ಬಿಡು ಅಲ್ಲ, ಅದು ಯಾಕೆ ಗ್ಯಾಪ್ ಕೊಡ್ತಿ? ಹೇಳ್ಬಿಡು, ನೀ ಏನ್ ಹೇಳಿದ್ರು ನಗ್ತೈತಿ ಮಂದಿ.
ಬ್ಯಾಡದು.
ಯಾಕ?
ಅದು ಬ್ಯಾಡ ತಿಳಕತ್ತಿಲ್ಲ.
ಆಯ್ತು ಮಗನ, ನನಗಂತೂ ಲೆಕ್ಕ ಬರೋದಿಲ್ಲ, ನಾ ಹೊಕ್ಕಿನೀಗ.
ಮಗನ ಎಲ್ಲಿ ಹೋಗಿ ನಿಂದಿರಲಿ ಯೂಟ್ಯೂಬ್ನ ಎತ್ತಲ ಅಂತ ಡೈಲಾಗ್ ಹೊಡಿತಿ, ಹಂದಿ ಹಿಡಿದು ಚಪ್ಪಲ್ ಹೊಲೆ ಒಂದು. ಅಲ್ಲೇ ನಿಮ್ಮ ಅಪ್ಪ ಹುಟ್ಟಿದ್ರ ಗಂಡಸ್ತನ ಐತ ನನ್ನ ಮ್ಯಾಗ ಒಂದು ಹಾಡು ಹಾಡ್ಬಿಡ್ಲೆ.
ನಿನ್ ಮ್ಯಾಗ?
ಹಾ.
ಏ ಬೇಡ ಮಗನ, ಇನ್ನ ಈ ಊರವ್ರ ಮ್ಯಾಗ ಒಂದು ಹಾಡ ಹಾಡಂದ್ರ ಹಾಡ್ತೀನಿ, ನಿನ್ ಮ್ಯಾಗ ಹಾಡಲ್ಲ.
ಏ ಹಾಡು ಅಲೆ.
ಹಾಡ್ಲ್ಯಾ?
ಯಾಕ ಅಂಜಿ ಹೇಳ್ತೇನು?
ಮಗನ ನಿಮ್ಮ ಅಪ್ಪದಿನ ನಾನು ನಿನಗಂಜ್ಲೆ.
ಹಾ ಹೇಳು.
ಉತ್ತರ Karnataka ದೊಳಗ ಹುಟ್ಟಿ ಬಂದನ ಗಿಡ್ಡ, ಕಾಮಿಡಿ ಮಾಡಾಕಂತ ಹೊಡದಾನ ಶೆಡ್ಡ. ಉತ್ತರ Karnataka ದೊಳಗ ಹುಟ್ಟಿ ಬಂದನ ಗಿಡ್ಡ, ಕಾಮಿಡಿ ಮಾಡಾಕಂತ ಹುಟ್ಟಿ ಬಂದ ನಮ್ಮ ಗಿಡ್ಡ. ಮಾತಿಗೆ ಮಾತ ಹಚ್ಚತಾನ ಬರೇ ಅಡ್ಡ, ಮಾತಿಗೆ ಮಾತ ಹಚ್ಚತಾನ ಬರೇ ಅಡ್ಡ. ನಗ್ಸಾಕಂತ ಹುಟ್ಟಿ ಬಂದನ ಈ ಗಿಡ್ಡ, ಉತ್ತರ Karnataka ದೊಳಗ ಫೇಮಸ್ ನಮ್ಮ ಗಿಡ್ಡ. ಆತ?
ಏ ಅಪ್ಪ, ನೀ ಹುಟ್ಟಿದ್ಗೂ ಸಾರ್ಥಕ ಆಯ್ತು ನೋಡು ಸುಳೆ ಮಗನೇ.
ಹಾ. ಇವತ್ತ?
ಹಾ, ಇವತ್ತೇ ಸಾರ್ಥಕ ಆಯ್ತು ನೀ ಹುಟ್ಟಿದ್ದು.
ಹಾ, ಮುಂದೆ ಹೇಳ.
ಏ, ನೀ ಯಾರ ಮದುವೆ ಕೇಳಿ ಒಳಗ ನಾ ಇಟ್ಟು ಪರ್ಮಿಷನ್ ಕೊಡ್ತೀನಿ ನನಗ.
ಈ ಮೂರ್ ಮಂದ್ಯಾಗ ಇಸುವ ಮೂರ್ ಮಂದ್ಯಾಗ
ಇಸ್ಸು ಈಗ ಹಾ, ಮೂರ್ ಮಂದಿ ಅದ. ಹಾ, ಮೂರ್ ಮಂದಿಯಾಗು.
ಯಾರಿಗ್ ಮಾಡ್ಕೊಲ್ಲಪ್ಪ? ಮೂರು.
ಮೂರು.
ಹಾ, ಯಾಕ್ಲೆ?
ನಾನು ಹೊಯ್ಕೋತಲ್ಲೇನೋ? ಒಂದ್ ಯಾವ್ದಾರ ಹಿಡಿ, ಮೂರು ಅಂತ ಗುತ್ತಿಗೆ ಹಿಡಿದಿ.
ಮತ್ ದಿನ ಯಾಡ್ ಏನ್ ಮಾಡ್ತಿ?
ನಾ ತೋತ್ ನಾವು ಎರಡು ನನಗಿರ್ಲಿ, ಒಂದು ನೀ ತೋ.
ಇವ ಮಗ ಅಲ್ರಿ, ಇವ ಬೋಳಿ ಮಗ ನೀ.
ಬೋಳಿ ಮಗ. ನೀ ನೀ
ಆಯ್ತು, ಎಲ್ಲರಿಗೂ ನಮಸ್ಕಾರ ರೀ.
ಧನ್ಯವಾದಗಳು.
ನಾ ಹೊಸ್ದಾಗಿ ಕಾಮಿಡಿ ಮಾಡಾಕತ್ತೀನಿ, ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡೀನಿ, ಹನುಮಂತ ಆಲ್ಮಟ್ಟಿ ಅಂತ. ಇಬ್ರು ತಂದೆ ಮಕ್ಕಳು ಮಾಡಾಕತ್ತೀವಿ. ಎಲ್ಲಾರು ಆಶೀರ್ವಾದ. ಊರ್ ಹೊರಗೆ ಇರ್ತೈತಿ ಬಾರ, ಗುಡಿ ಮುಂದಿರ್ತೈತಿ ತೇರ. ಗೋನಾಳ ಗ್ರಾಮದ ಗುರು ಹಿರಿಯರು ಎಲ್ಲಾರು ಇದ್ದಂಗ ಗುಡಿ ಒಳಗಿನ ದೇವ್ರ. ನಮಸ್ಕಾರ.
Okay, thank you.
ಲೇ 30 ತನ ಮಗ್ಗಿ ಬರಲ್ಲ. ಏ ಸಾಕಯಪ್ಪ ಸಾಕ, ಈಗ ಹೊಟ್ಟ ಐತಿ ಮಾತ್ ನೀ ಇನ್ನೊಟ್ಟು ನೋಡ್ಬೇಕಂತ ಮಜಾ ಬೈಲೆ. ಏ ಬಾ, ಯಾಕ ಇಟ್ಟೋತನ ಕುಣಿಯೋಗ ಹಾಕಿ ಬೇಕಾತ ನಾನು ಹುಳತ್ತೇವ ಅಲ್ಲೇ. ಎಷ್ಟನೇತ್ತ ನೀ?
ಏನಂತೆ? 6.
8 ದಿನ ಜಳಕ ಮಾಡ್ಬೇಡ್ರಿ ಇಬ್ರು. ಏದ ಬಾಯ್ಲೆ, ಆಕೆ ಮೂತು ಕೊಟ್ಟಾಳಿಲ್ಲ, ಅದು ತೊಳೆದು ಹೋಗ್ಬಿಡುತ್ತ. ದಿನ ಕೌದಿ ಹೊಚ್ಕೊಂಡ್ ಹಿಂಗೆ ಹಾಕೊಂಡ ರಾಜಾ ರಾಜಾ ಮಾಡ್ತಿಲ್ ಮನ್ಯಾಗ. ನಿಮ್ಮವ್ವ ಬಂದ್ ಕೇಳಿದ್ರ ಅಂತಾಳ, ಯಾಕೆಪ್ಪ ಹಿಂಗ್ಯಾಕ್ ಮಾಡಕತ್ತೇನ? ಯವ್ವ ಬರ್ರಿ Venky Latha ಬರ್ತಾಳೆ ಬೇ ಅನ್ನ. ಏನಂತೇಳ?
ಮಮ್ಮಿ ಬಂದಾಳೇನ? ಮಮ್ಮಿ ಬಂದಾರ?
ಎಲ್ಲದ?
ಎಲ್ಲಿದ್ದಾರ? ಬಂದಿಲ್ಲ.
ಅಯ್ಯ ಬಂದಾಳ ಅಂದ್ರೆ ತೌಡ್ ತೌಡ್ ಲೇ ಬರ್ಲಾರ್ದನ ನಮ್ಮ ಮನೆಗೆ ಎಬ್ಸಿರಿ ಅನ್ಲೇ ನೀವು.
ನಿಮ್ಮ ಮಮ್ಮಿ ಬಂದಿಲ್ಲ? ಪಪ್ಪ
ಏ ಬಾ ಇಲ್ಲಿ ಇವನಿಗೆ ನೀ ಎಷ್ಟನೇ ಅಲ್ಲಿ ನೀ ಎಷ್ಟನೇ ಲೇ?
ಅಲ್ಲ,
ನಾ ಇಬ್ರು ಹಂಚ್ಕೊಂಡು ಡ್ಯಾನ್ಸ್ ಮಾಡಂತ ಹೇಳಿನಿಲ್ಲ, ಮತ್ತು ನಾವು ಕಿಸ್ ಕೊಡೋ ನೀ ಯಾಕೆ ದಬ್ಬಿದ್ಲೆ? ನೀವೊಂದು ಕೊಟ್ಟಿದ್ರೆ ಮಾತು ಮುಗಿದೋಕಿತ್ತಪ್ಪ. ಇದ ಅನ್ಲೇ ದೋಸ್ತಿ ನಿಮ್ಮದು. ನಿಮಗೆ ಆ ಆಂಟಿ ಅನ್ಬಿಡ್ಲಿ ಅಪ್ಪ, ಆಂಟಿ ಅಂದವ.
ಆಂಟಿ ಒಬ್ಬಗೆ ಕೊಡೋ.
ಅವ ನೀ ಬೇಜಾರ್ ಮಾಡ್ಕೊಂತಿ ಅಂತ ನಿನಗ ಅಂಟಿ ಅಂತ ಹೇಳ್ಯಾನ ಅವ.
ಲೇ ನಾ ಚಂದಿಲ್ಲ ಅನ್ಲಿ
ಇಲ್ಲ.
ಅಪ್ಪಿ, ಒಂದ ಕಿಸಿಗೆ ದೋಸ್ತಿ ಬಿಟ್ಟೆ. ಅಯ್ಯೋ ಹೋಗ್ಲಿ ಬಿಡು. ಎಷ್ಟನೇ ಸಾಲಿ?
ಏನಂತೆ?
ಏಳನೇತ್ತ. ಎಷ್ಟು ವರ್ಷದಿಂದ ಬಾಲಿ?
ಹೇಳು, ನಾಚೋಬೇಡ ಹೇಳು.
ನೀ ಎಷ್ಟನೇತಿ? ಯಾರ ಐತ್ ನಿನ್ನ ಮಗಳ ಈಗ ಎಷ್ಟು ವರ್ಷದಿಂದ? ಹಾ, ಈ ನಡ ಹಿಡಿಬೇಕಾರ ಓಡೋಕಿದ್ದೆ.
ಇಬ್ರು ಸೇರಿ ಹಿಡ್ಕೊಂಡಾರ ಅವ ನಾಚಿ ಬಂದಿಲ್ಲ. ಈಗ ನೀ ಕೇಳಾರ್ದಿಲ್ಲ, ಅದಕ್ಕೆ ನಾಚಿ ಬಂದಿದ್ದವ್ರಿ
ಹಾ ಏ ಅಯ್ಯೋ ಏನಾಗ್ಬೇಕು ಅಣ್ಣ, ಏನಾಗ್ಬೇಕು ಕಾಕ?
ಅವನಿಗೆ.
ಎಂತ ಮಗನ ಪಡೆದೆ ಎಲ್ಲೋ ಬ್ಯಾಂಕಿನಿ, ಯಾಕೆ ಬೈತೀನಿ? ಆ ಏ ಶೇಖಪ್ ಕಾಕ, Venky Latha ನಾಡ ಹಿಡ್ದ ನಿನ್ನ ಮಗ ಪುಣ್ಯ ಮಾಡೀನಿ. ನಾಳೆ ಮುಂಜಾನೆ ನಿನ್ನ ಮಗಗ ಮಾಲಿ ಹಾಕಿ ಊರು ತುಂಬ ಮೆರವಣಿಗೆ ಮ್ಯಾನಿ. ಲೇ ಬಾಯ್ಲಿ, ABCD S ಅದಾವು?
ಅವನ್
ನೀವು ಒಬ್ರು ಹೇಳ್ರಿ, ಅವನು ಕೇಳಂತ ಸಾಲಿಗೆ ಬೈಲ್ ಸಾಲಿಗೆ ಇಬ್ರು ಕುಡಿಯೋಕಿರ್ಲ.
ನವಗಂಗಿಲ್ಲ.
ಮತ್ತೆ ಏನ್ ಮಾಡ್ತಿ ಮನ್ಯಾಗ?
ಕುರಿ ಕಾರ್ನಿ.
ಹಾ, ಏನ್ ಮಾಡ್ತಿ?
ಕುರಿ ಕಾಯ್ತೀನಿ.
ತಲೆ ಕೆಡ್ಸೋಬಿಡು ದೋಸ್ತ, ಕಲ್ತಾವ ಯಾವಂಗ ನೌಕರಿ ಸಿಗುತ್ತೆ ಹೇಳ? ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ ಭೂಮಿ ಮ್ಯಾಗ. 50 ಮಂದಿ ಸಾಲಿ ಕಲ್ತ ನಾವು 100ಕ್ಕೆ 100 ಅಂಕ ತೊಂದರಂದ್ರೆ ಒಬ್ಬ ನೌಕರಿ ಸಿಗುತ್ತೆ. ಇಳು ಉಳ್ದಾರ ಏನ್ ಮಾಡೋದು ನಾವು? ಅದಕ್ಕೆ ಹೇಳುದು, ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ. ಎಲ್ಲರ ದುಡುತ್ತಿನ ಬಾಯ್ಲೆ. ಒಂದು ಕುರಿಗೆ ಏಸ ರೊಕ್ಕ?
10,000.
ಏಸದು ಕುರಿ?
20.
20 ಕುರಿ. ಒಂದು ವರ್ಷಕ್ಕೆ ಎಷ್ಟು ಅಕ್ಕವು?
40.
2 ವರ್ಷಕ್ಕ
60.
60 ಕುರಿ. 10,000 ರೂಪಾಯಿಗೆ ಒಂದು ಕುರಿ ಅಂದ್ರೆ 60 ಕುರಿಗೆ ಏಟದನ? ಬಂದ್ ಲಗವಡೆ ನೀವು ಮುಂದವನ್ ಯಾವನ ನೌಕರಿ ಅವನ್. ಏ ಇನ್ನೂ ಮುಗುದಿಲ್ಲ ಬಾಯಲ್ಲಿ.
ಅಲ್ಲ, ನೀ ಹೋಗ, ಅವನ್ ಯಾಕೆ ಕರ್ಕೊಂಡ್ ಹೊಂಟಿ? ನೀ ಬೇಕಾರ ಹೋಗ.
ಅಪ್ಪಿ ಅವ್ರು ಏನೋ ಮಾಡಿದ್ರು ಇಬ್ರು ಕುಡಿಯ ಮಾಡ್ತಾರ. ನನಗೆ ಲೆಕ್ಕ ಕರೆದು ಬಿಟ್ಟೈತಿ ಈಗ ಅದು.
ಸರಿ ಕೇಳಿ, ಏನ ಹೇಳಾತ ನೋಡು.
ಇಬ್ರು ಕುರಿ ಕಾಯಕ್ ಹೋಗಿರನ?
ಇಲ್ಲ, ಅವ ಸಾಲಿಗೆ ಹೋಗ್ತಾನ.
ಅವ ಅಂದ್ ಸಂಜೆ ಒಟ್ಟು ಇಬ್ರು ಯಾವಾಗ ಭೇಟಿ ಹಾಕಿರಿ ನೀವು?
ರಾತ್ರಿ.
ಸೆಕಪ್ ಕಾಕ ಇವ್ರು ಯಾವಾರ ಬರೀ ರಾತ್ರಿನ ಐತಪ್ಪ. ಅಲ್ಲಿ ಬೀಜದಂತೆ ಬೆಳಿ, ತಂದೆ ಅಂತೆ ಮಗ. ಏ ನೀ ನಿಮ್ ಕಾಕನ ಯಾಕೆ ನೋಡ್ತೀವ ಅಲ್ಲೇ? ಬಡಿತೇನ ಹೆದರ್ ಬೇನಿ ಬಾಯ್ಲ್. ನೀ ಸಾಲಿ ಹೋಗ್ಲೋದಿಲ್ಲ, ನೀ ಇಲ್ಲೇ ನಿನ್ ಬ್ಯಾರೆ ಕೆಲಸ ಐತಿ ಬಾಯ್. ನೀ ಹೊಕ್ಕಿಲ್ ದಿನ? ಹ್ಞೂ ಅಣ್ಣ.
ಹಾ.
ಇತ್ತ ಬಾ, ಎಟ್ಟಂತ ಬ್ಯಾಚ್ಗಾಕಿ ಇತ್ತ ಬಾ ಸಾಕು. ಒಮ್ಮೆ ರೊಕ್ಕ ಕೊಟ್ಟು ಕರೆಸ್ತೇವ, ಮುಕ್ಳು ಮುಚ್ಕೊಂಡು ಸುಮ್ಮನೆ ನಿಂತಾನೆ ಇಲ್ಲಿ. ನೀ ಎಂಟು ಬ್ಯಾಚ್ಗಾಕಿವಲ್ಲೇ? ನಿಮ್ಮ ಸಾಲಿ ಎಲ್ಲೈತಿ?
Kannada ಇಲ್ಲೈತಿ.
ಎಲ್ಲೈತಿ? ಇಲ್ಲಿ ಎಲ್ಲೈತೆ? ಹಾ,
ಬಸವಣ್ಣಪ್ಪನ ಗುಡಿ ಅಚ್ಚಿಕ್
ಬಸವಣ್ಣಪ್ಪನ ಗುಡಿಯಾಗೈತೆನ?
ಅಚ್ಚಿಕ್ಕ.
ಹೋಲಿ, ಒಂದು ಕೋಳಿಗೆ ಎಸ್ತಿಲಿ?
ಒಂದು ಒಂದು
ಒಂದು ಕೋಳಿಗೆ ಎಸ್ತಿಲಿ?
ಒಂದು ಎರಡು ಮೂರು ನಾಲ್ಕು ಐದು
ಎರಡು ಕೋಳಿಗೆ, ಮೂರು ಕೋಳಿಗೆ, ನಾಲ್ಕು ಕೋಳಿಗೆ, ಐದು ಕೋಳಿಗೆ. ಈತವಲ್ಲಿ ಹೊರ್ರಿ ಚಪ್ಪಾಳಿನ. ಇದು ಬೆಂಕಿ ನಮ್ಮ ಹುಲಿ. ಏನ್ ನಿನ್ನ ಹೆಸರು?
ಗುಂಡು ಗುಂಡು.
ಗುಂಡು. ಎಲ್ಲೆಲ್ಲೂ ಗುಳ್ಳಿ ಆಡಿಸ್ತೀವ ನೀ? ಬೆಂಕಿಲ್ಲ ತನೋ ಬಿಡು, ಅಲ್ಲಿ ಅಲ್ಲ. ಹೋಲಿ ಬಿಡು. ಒಂದು ಟಗರಿಗೆ ಎಸ್ತಿಲಿ?
ಒಂದು
ಟಗರ್ ನೋಡಿ ಅಣ್ಣ ಹೆಂಗಿರುತ್ತ?
ಕೋಡಿದಿರ್ತಾವ ಕೋಡು.
ಹೆಂಗಿರ್ತಾವು? ಅದು ಏನ್ ತಗದ ಮಾಡುತ್ತ? ನಮಸ್ಕಾರ ರೀ ಚಿಕ್ಕಪ್ಪ ಅವ್ರ. ಬೆಂಕಿ ಅಂತ ಮಗ ನಡೆದಿವ ನೀ. ಟಗರ್ ಏನ್ ಕೆಲಸ ಮಾಡುತ್ತಂದ ಇವಾಗ ಕುರಿಯಾಗ ಅದನ್ನ ನೋಡಿ ನೋಡಿ ಇವತ್ತಿಲ್ಲಿ ಎಬ್ಬಿಸ್ಬಿಟ್ಟ ನೀವ.
ಬಾಯ್ ಬಾಯ್ ಅಪ್ಪಾಜಿ ಬಾ. ಅದು ಬಿಡು ಹೋಲಿ. ಒಂದು ಟಗರಿಗೆ ಏಸ್ತಲಿ?
ಒಂದು.
ಎರಡು ಟಗರಿಗೆ?
ಎರಡು.
ಅಲ್ಲಿ ಮೈಕ್ ತಗೋ, ಕೈ ಹಿಡ್ಕೊ. ಮೂರು ಟಗರಿಗೆ?
ಮೂರು.
ನಾಲ್ಕು ಟಗರಿಗೆ?
ನಾಲ್ಕು.
ಐದು ಟಗರಿಗೆ?
ಐದು.
ಆರು ಟಗರಿಗೆ?
ಆರು.
10 ಟಗರಿಗೆ? ಐ 10 ಟಗರಿಗೆ 20 ಹೆಂಗ ಕೌಲೆ?
10.
ಬರ್ಲಿ ಜೋರ ಚಪ್ಪಾಳೆ. ಈಗ ಒಂದನೇ ಟೀಚರ್ಗೆ ಎಸ್ತಲಿ?
ಒಂದು.
ಎರಡನೇ ಟೀಚರ್ಗೆ?
ಎರಡು.
ಮೂರನೇ ಟೀಚರ್ಗೆ?
ಮೂರು.
ನಾಲ್ಕನೇ ಟೀಚರ್ಗೆ?
ನಾಲ್ಕು.
ಐದನೇ ಟೀಚರ್ಗೆ?
ಐದು.
10ನೇ ಟೀಚರ್ಗೆ?
10.
ಸತ್ತವ ಮಾಸ್ತರ. ಲೇ ನಿಮ್ಮ ಮಾಸ್ತರ ರಾವಣ ಅನ್ಲೇ. ಒಂದನೇ ಟೀಚರ್ಗೆ ಎಸ್ತಲಿ? ಮತ್ತೆ ಎರಡನೇ ಟೀಚರ್ಗೆ ಯಾರು ತಲೆ ಹಂಗ ಕೌಲೆ? ನಿಂದ ತಪ್ಪು ಅಲ್ಲಪ್ಪ, ಮುತ್ತಿನ ತಪ್ಪು ಅದ. ಯಾವಾಗ ಮುತ್ತು ಸಿಕ್ತಿ ಅರು ಮರು ಆಗ್ಬಿಟ್ಟಿನಿ. ನೀ ಹಿಂಗ ಮಾಡು, ಸಣ್ಣ ಸಣ್ಣ ಹುಡ್ರ ಜೀವನ ಹಾಳು ಮಾಡಿಟ್ಟಿ ಲೇ. ಮತ್ತೆ ಇದ ಟೆನ್ಷನ್ ಕೌದಿ ಹರಿದಿರಿ ನೀವು. ಸೀದಾ ಹೋಗಿ ಮನೆಗೆ ಹೋಗಿ ಮಕ್ಕೋರಿ. ಹಾ, ಮತ್ ಮುಂಜಾನೆ ಜಪ ಮಾಡಿ ನೋಡ್ರಿ, Venky Latha Venky Latha. ಮಕ ನೋಡು ನಿಮ್ಮ ಅಪ್ಲೇ ನೋಡ್ಲಿ, ನಮ್ಮ ಕಾಕನಾರ ನೋಡ್ಲಿ, ಎಂತ ಸಂಬೈತ್ ಹೊಟ್ಟೆಗೆ ಎಂತ ಹುಟ್ಟಿ ಬಿಟ್ಲೆ ನೀ ಅಂತ ನಾ ಅಂತೀನಂದ್ರಿ ನೀವು. ಅಯ್ಯೋ ಮಕ ನೋಡಿದ್ರೆ ಹೇಳ್ತೀನಿ ನಾನು, ಅಪ್ಪ 6 ಅಂದ್ರ ಮಗ 3 ಅಂತಾನೆ ಈಗ. Thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಅಪ್ಪಾಜಿ, ಇನ್ನೊಮ್ಮೆ ಯಾರ ಏನ ಕೆಲಸ ಮಾಡ್ತೀನಂದ್ರು ತಲೆ ತಗ್ಗಿಸಿ ಹೇಳ್ಬಿಡ, ಹೆಮ್ಮೆ ಅಂತ ಹೇಳ, ಕುರಿ ಕಾಯಿ ಅಂತ ಕುರುಬದಿನ ಅಂತ. Thank you. ಬರ್ಲಿ ಜೋರ ಚಪ್ಪಾಳೆ. Thank you so much. Thank you.